ನೋಡ್ಬಿಟ್ಟು ಹೋಗ್ತೀನಿ ನಾನು. ಹೊರಗಡೆ ಹೋಗಲ್ಲ, ಆ ಥರ ಹೊರಗಡೆನೇ ಇದೀವಿ. ಅವ್ರ ಜೊತೆ ಅಂತ ಮಾತಾಡ್ಬೇಕು ಅಂತ ಇದೆ. ಹಣ್ಣು ತಗೊಬಂದಿದ್ದೀನಿ, ಆ ಥರನೂ ಹಣ್ಣು ತಗೊಬಂದಿದ್ದೀನಿ. ಇವಾಗ ತಗೊಬಂದು ಅಲ್ಲಿ ಇಟ್ಟಿದ್ದೀನಿ, ತಗೊಬರ್ತೀನಿ. ಯಾಕೆ ಏನು ಅಂತದ್ ಏನ್ ಮಾಡೋರು ಮೇಡಮ್? ಅಂತದ್ ಏನ್ ಮಾಡೋರೆ? ಅದು ಸರಿ, ನೀವು ಹೇಳಿದ್ದು ಅವ್ರು ಹೇಳಿದ್ದು ಸರಿ. ಯಾಕಂತದ್ ಏನ್ ಮಾಡೋರು ಹೇಳಿ? ಹಾ, ಅದು ಯಾಕೆ ಈ ತರ ಇಂತ ಅಲ್ಲಿ ನೀವು ಹಳ್ಳಿ ಸಿಟಿಲಿಂದ ಇಲ್ಲಿ ತನಕ ತಗೊಬಂದಿರಾ, ಇಲ್ಲಿ ಯಾಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದೀರಾ? ಯಾರ್ ಸಿಗರೇಟ್ ಸೇದಲ್ಲ, ಯಾರ್ ಬಿಡಿ ಸೇದಲ್ಲ, ಯಾರ್ ಕುಡಿಯಲ್ಲ, ಎಲ್ಲ ಬ್ಯಾನ್ ಮಾಡ್ಬೇಕು ಹಂಗಿದ್ರೆ. ಆ ಆಮೇಲೆ ಸಿಟಿನವರು ಕಾಕಿ ಬಟ್ಟೆ ಹಾಕೊಂಡವ್ರು ಇಲ್ಲಿ ಬರ್ಬೇಕು. ಹಳ್ಳಿ ಎಲ್ಲೆಲ್ಲ ಹಳ್ಳಿ ಅದ ಅಲ್ಲಿ ಬರ್ಬೇಕು, ಎಲ್ಲೆಲ್ಲ ಹಳ್ಳಿ ಅದ ಅಲ್ಲಿ ಬರ್ಬೇಕು. ಇಲ್ಲ ಇಲ್ಲಿ ಬೆಂಗಳೂರು ಸಿಟಿದವರು ಕಾಕಿ ಬಟ್ಟೆ ಉಟ್ಕೊಂಡು ಕಳ್ತವ್ರಲ್ಲ, ಇಲ್ಲಿ ಬರ್ಬೇಕು. ಇನ್ನ ಈ ಹಳ್ಳಿದವರು ಅಲ್ಲಿ ಹೋಗ್ಬೇಕು, ಡ್ಯೂಟಿ ಮಾಡ್ಬೇಕು ಅಲ್ಲಿ. ಹೇಳೋದು ಇದನ್ನೇ. ಯಾಕೆ ಕಳ್ಸಲ್ಲ? ಯಾಕೆ ಇರ್ತೀರ? ಏನ್ ಯಾರು ಹುಡ್ದಿಲ್ವಾ? ಯಾರು ಜೀವ ಹುಡ್ದಿಲ್ವಾ? ಒಂದ್ ಹೆಣ್ಮಗು ಒಂದ್ ಹೆಣ್ಮಗುದು ಮಾನ ಕಾಪಾಡೋರಂದ್ರೆ ಯಾಕೆ ಯಾಕೆ ಈ ತರ ಇಷ್ಟು ಇರ್ತೀಯ?
ಸಿದ್ದಣ್ಣ.
ಎಲ್ಲರಿಗೂ ಹೊರಗಡೆ ನೋಡಕ್ ಅವಕಾಶ ಇಲ್ವಾ? ಬಿಡ್ಲೇಬೇಕು, ನೋಡ್ಲೇ ಹೋಗ್ಬೇಕು, ಆಯ್ತಾ?
ಈಗ ಎದಕ್ಕೆ ಬಂದೆ ನಿಮ್ಗೆ?
ನಾನ್ ನೋಡಕ್ಕೆ ಬಂದೀನಿ, ದರ್ಶನ್ ನೋಡ್ಕೊಂಡು ಹಣ್ಣು ತಗೋ ಬಂದಿದ್ವಿ, ಅಲ್ಲಿ ಇಟ್ಟಿದ್ದೀನಿ.
ಎಲ್ಲಿಂದ ಬಂದೆ?
ನಾನ್ ಗುಲ್ಬರ್ಗಲ್ಲಿ ಗುಲ್ಬರ್ಗದವರು ನಾನು. ನಾನು ಬೆಂಗಳೂರಲ್ಲಿ ಆರ್ ಆರ್ ನಗರದಲ್ಲಿ ಇರೋರು. ನಾನು ಇವಾಗ ನೋಡ್ ಹೋಗ್ಬೇಕು ಅಂತ ನಾನು ಬಂದಿದ್ದೀನಿ. ನಾನು ನೋಡ್ಕೊಂಡೇ ಹೋಗ್ಬೇಕೆ, ಆಯ್ತಾ? ಇವಾಗ ಸಿಗರೇಟ್ಸ್ ಇದಾರೆ, ಇದು ಇದಾರೆ ಅಂತ ಇಲ್ಲಿ ತಗೊಬಂದಿದ್ದು ಶಿಫ್ಟ್ ಮಾಡೋರ. ಬೆಂಗಳೂರಲ್ಲೂ ಹೋಗಿದ್ದೀನಿ, ಬೆಂಗಳೂರಲ್ಲೂ ಹೋಗಿದ್ದೀನಿ, ಅಲ್ಲೂ ನೋಡಿದೀನಿ. ಅವ್ರನ್ನ ಹಣ್ಣು ತಗೊಬಂದೆ, ಹೊರಗಡೆ ಕೊಟ್ರು. ಇಲ್ಲಿ ತಗೊಬಂದು ಏನ್ ಕಾರಣ? ಇಲ್ಲಿ ತಗೊಬಂದ್ರೆ ಇಲ್ಲಿ ಕಾಕಿದವ್ರು ಹಾಕೋರಲ್ಲ, ಕಾಕಿದವ್ರೆ ಅಲ್ಲಿ ಬೆಂಗಳೂರವ್ರು ಹಳ್ಳಿಯಾಗ ಮಾಡ್ಲಿ, ಹಳ್ಳಿದವ್ರು ಹೋಗಿ ಸಿಟಿಯಾಗ ಮಾಡ್ಯಾರ ಪೊಲೀಸರು ಅಲ್ಲೇ ಹೋಗಿ. ಆ ತರ ಅವ್ರು ಮಾಡ್ತಾರೆ ನೋಡೋಣ. ಯಾಕೆ ಈ ತರ ಹೊರಗಡೆ ಹೋಗಲ್ದಂಗ ಮಾಡಲ್ದಂಗ ಮಾತಾಡಲ್ದಂಗ ಏನೋ ಬರ್ತಾವ್ರೆ, ಅವ್ರಿಗೋಸ್ಕರ ಅಂತ ಬರ್ತಾವ್ರೆ. ಬಂದ್ರೆ ಬಿಡ್ಬೇಕಲ್ವಾ, ಒಂದೆರಡು ಮಾತಾಡಕ್ನು ಬಿಡ್ಬೇಕು. ಆ ತರ ಯಾಕೆ ಯಾಕೆ ಮಾಡಲ್ಲ ಅಂತ, ಯಾಕೆ ಬಿಡಲ್ಲ ಅಂತ. ಎಷ್ಟು ಜನ ಬರ್ಲಿ, ಇದು ಇಡೀ ದೇಶನೇ ಬರ್ಲಿ, ಅವ್ರಿಗೋಸ್ಕರ ಅಂತ ಕಾಯ್ತಾ ಇದ್ರಲ್ಲ, ಬರ್ಲಿ ಬರ್ಲಿ.
ಅಂದ್ರೆ ಕಾನೂನು ಮತ್ತೆ ಕ- ಇದ್ರ ಬಗ್ಗೆ ನ್ಯಾಯ ಅಲ್ಲ
ಏನು ಮಾತಾಡ್ಬೇಕಲ್ವಾ? ಮಾತಾಡ್ತಾರಲ್ಲ ರೀ ಸರ್, ಮಾತಾಡಕ್ ಬರ್ಬಾರ್ದು. ರಕ್ತ ಸಂಬಂಧಕ್ಕೆ ಮಾತ್ರ ಬಿಡೋದಂದ್ರೆ ಅವ್ರು ನಮ್ ನಮ್ದು ನಾವು ನೋಡ್ಬೇಕಂತ ಅವ್ರಿಗೂ ನೋಡ್ಬೇಕಂತ ನಾವ್ ಬಂದೀವಿ ಬಂದೀವಿ ಮಾತಾಡ ಹೋಗ್ಬೇಕಂತ ಬಂದೀವಿ. ಇನ್ನ ಅವ್ರನ್ನೇ ಬಿಡ್ತೀವಿ, ನಮ್ಗೆ ಬಿಡಲ್ಲ ಅಂದ್ರೆ ನಮ್ಮ ಅವ್ರು ನಮ್ಗ್ ಬೇಕಂತಾನೆ ಬಂದೀವಲ್ಲ. ಆ ಇವಾಗ ಅವ್ರು ನಮಗ್ ಬೇಕಂತಾನೆ ನಾವ್ ಬಂದೀವಿ, ನಮಗೂ ಬಿಡ್ಬೇಕು, ಅವಕಾಶ ಮಾಡ್ಕೊಡ್ಬೇಕು, ಆಯ್ತಾ? ನನ್ ನಾನು ಒಬ್ಬಕ್ ಬಂದಿದ್ದೀನಿ,
ಕಳ್ಸಾರ ಅಲ್ಲಿ ಯಾರು ಕಳ್ಸಾರ? ನೀವೇ ಬಂದಿರ?
ನಾನ್ ಬಂದಿದ್ದೀನಿ, ಯಾರು ಕಳ್ಸಿಲ್ಲ ನನ್ನ.
ಅಲ್ಲಿ ಯಾರು ಕಳಿಸಾರ?
ಯಾವುದು ಯಾವುದು ವಿಷಯ ನನ್ನ ಹತ್ರ ಏನಿಲ್ಲ. ನಾನು ಅಲ್ಲೂ ಹೋಗಿದ್ದೆ ನಗರದ, ಇವಾಗಲೂ ಬಂದಿದ್ದೀನಿ. ನಿನ್ ರಾತ್ರಿ ಬಂದಿದ್ದೀನಿ, ಬಸ್ ಸ್ಟಾಪ್ ಹತ್ರ ಇದ್ದಿದ್ದೀನಿ, ಇವಾಗ ಬಂದಿದ್ದೀನಿ. ಮಾತಾಡ್ಕೊಂಡು ಮಾತೇನಾಡೋದ್ ಬೇಡ, ಸುಮ್ನೆ ಅಲ್ಲಿ ಇದಾರಲ್ಲ ನೋಡ್ಕೊಂಡು ಹೋಗ್ಬೇಕು ಅಂತ. ನಮ್ ಹೋದ್ರೆ ಲೇಡೀಸ್ ನಾವು ಕುಡಿತೀವಿ, ನಾವು ಸೇರ್ತೀವಿ. ಅಲ್ಲಿ ತಗೊಬಂದು ಇಲ್ಲಿ ಶಿಫ್ಟ್ ಮಾಡಿ, ಇಲ್ಲಿ ಒಯ್ದು ಇನ್ನೊಂದ್ ಶಿಫ್ಟ್ ಮಾಡಿ, ಯಾಕೆ ಅದು? ನಾವ್ ಮಾತಾಡ್ಬೇಕು. ಎಷ್ಟು ದಿನ ಅಂತ ಬಿಡೋಣ, ನಾವ್ ಹೋಗಿ ಮಾತಾಡ್ಬೇಕು ಇವಾಗ. ಹತ್ರ ಅಲ್ಲಿ ಆಧಾರ್ ಕಾರ್ಡ್, ನಮ್ಮ ಆಧಾರ್ ಕಾರ್ಡು ಇದು ಮಾಡ್ಕೊಂಡು ಬಿಡ್ತೀವಿ ಒಳಗಡೆಗೆ ಅಂದ್ರು.
ಯಾರು ಹೇಳಿ?
ಬೆಂಗಳೂರಲ್ಲಿ ಹೇಳಿದ್ದು. ಅದಕ್ಕೆ ಇವಾಗ ಇಲ್ಲಿ ಬಿಡ್ತಾರಂತ ಆಧಾರ್ ಕಾರ್ಡ್ ತಗೋ ಬಂದಿದ್ದೀನಿ. ಅವ್ರ ಅಮ್ಮನ ಜೊತೆಗೇನು ಬರ್ತಿದ್ದೆ, ಅವ್ರ ಅವ್ರ ಹೆಂಡತಿ ಜೊತೆಗೇನು ಬರ್ತಿದ್ದೆ. ನಾನು ನೋಡ್ಬೇಕು ಅಂತ, ನನ್ನ ನೋಡ್ಬೇಕು ಅಂತ.
ಸೀದಾನ ಎಂತ?
ಅವ್ರು ಇಲ್ಲ, ಇವಾಗ ಬಂದಿಲ್ಲ. ಹಣ್ಣದು ಅಲ್ಲಿ ತಗೊಂಬಂದಿದ್ದೀನಿ, ಕೊಟ್ಬಿಟ್ಟು ಹೋಗ್ತೀನಿ ಹೋಗ್ತೀನಿ ಅವ್ರ ಒಳಗಡೆಗೆ, ಆಯ್ತಾ? ಯಾರು ಹೇಳಿದ್ರು ಕೇಳಿ.
ಅಲ್ಲಮ್ಮ, ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ?
ನನ್ನ ಹೆಸರು ಲಕ್ಷ್ಮಿ.
ಅಲ್ಲ, ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ?
ನೋಡ್, ಬೆಂಗಳೂರು ಸರ್ ಬಿಡು ಅಂದ್ರೆ ಅವ್ರು ಇದೇ ಕತೆ ಹೇಳಿದ್ರೆ, ನಿಮ್ಮ ಅವ್ರ ಅವ್ರ ರಿಲೇಷನ್ ಬರ್ಬೇಕು, ಇಲ್ಲ ಅಂದ್ರೆ ಆಧಾರ್ ಕಾರ್ಡ್ದು ಒಂದು ಅದ ಆಧಾರ್ ಕಾರ್ಡ್ ಜಿರಾಕ್ಸ್ ತಗೊಂಬಮ್ಮ, ಬಿಡ್ತೀನಿ ಒಳಗಡೆ, ದರ್ಶನ್ ಹತ್ರ ಬಿಡ್ತೀನಿ ಅಂದ್ರು. ನಾನಂದೆ ಬರ್ತೀನಿ, ಆಧಾರ್ ಕಾರ್ಡ್ ತಗೊಂಬರ್ತೀನಿ, ಮನೆಯಲ್ಲಿ ಐತೆ ಅಂತ ಹೇಳಿದ್ದೆ ನಾನು. ಈ ಎಲ್ಲರಿಗೂ ಬಿಡ್ತವ್ರೆ, ಒಬ್ಬೊಬ್ರು ದಿನ ಒಬ್ಬೊಬ್ರನ್ನ ಅಂದ್ರು. ಆಯ್ತು ಸರಿ, ಒಬ್ಬೊಬ್ರನ್ನೇ ಬಿಟ್ಕೊ ಬರ್ತೀನಿ, ಅವತ್ತಿ ಮರ್ದಿನನೇ ಬರ್ತೀನಿ ಅಂತ ಹೇಳಿದೀನಿ. ಇವಾಗ ಮಾತ್ರ ನಾನು ಬಿಟ್ಟು ಹೋಗಲ್ಲ. ಅವ್ರು ಯಾರು ಪೊಲೀಸರು ಹಳ್ಳಿಗೆ ತಂದು ಹಾಕೋರಂದ್ರೆ ಅವ್ರು ಅಲ್ಲಿ ಸಿಟಿನವ್ರು ಇಲ್ಲಿಗೆ ಬರ್ಬೇಕು, ಇಲ್ಲಿದವ್ರು ಅಲ್ಲಿಗೆ ಹೋಗ್ಬೇಕು, ಅದನ್ನೇ ರೂಲ್ಸ್ ಇವಾಗ.
ಹೌದು.
ನಾನು ಕೂಡ ಹಣ್ಣಲ್ಲ, ಕೆಳಗಡೆ ಇಲ್ಲಿ ಬಿಡ್ರೆ ಹಂಗೆ
ಏನ್
ಹಂಗೆ ತಕ್ಕೊಂಡ್ರೆ ಹೆಸರು ಹೇಳ್ರಿ.
ದಾಳಿಂಬ್ರೆ ಐತೆ, ಇದು ಸೇಪ್ ಐತೆ ರೀ, ಆಮೇಲೆ ಮೋಸಂಬಿ ಐತೆ, ಆಮೇಲೆ ಅಂಗೂರ್ ಐತೆ. ಆಮೇಲೆ ಮತ್ತೆ ಚಿಕನ್ ಗಿಕನ್ ಊಟ ಮಾಡ್ತೀರಂದ್ರೆ ನಾ ಟಿಫಿನ್ ತಗೋ ಬರ್ತೀನಿ ಹನ್ನೊಂದು ಗಂಟೆ ತನಕ ಊಟ.
ಅಣ್ಣ, ಮ್ಯಾಗ ಕ್ಯಾಮ್ರಾ ಸ್ವಲ್ಪ.
ಹಾ ಹಾ
ಎರಡು ಬೈ ಎರಡು ಬೈ ಎರಡು ಬೈ ಎಲ್ಲಿ ಮೇಡ?
ಇದು ಒಂದಾಯ್ತು
ಸಾಕು ಸಾಕು ಸಾಕು.
ತಗೊಳ್ರಿ. ಇದ್ರಾಗ ಮೋಸಂಬಿ ಐತೆ ನೋಡಿ.
ಎರಡು ಬೈ ಎಲ್ಲಿ ಮೇಡ ಬೇಕು ಎರಡು.
ಚಿಕನ್ ಅದು ಏನಾದ್ರು ಊಟಕ್ಕೆ ಏನ್ ಹೇಳಿ, ಇವಾಗ ಇರ್ಲಿಲ್ಲ, ಹಿಂದಿರ್ಲಿಲ್ಲ. ಅವ್ರ ಅವ್ರು ವಿಜಯಲಕ್ಷ್ಮಿ ಅಂತ ಅವ್ರ ಒಬ್ರೇ ಹೆಂಡ್ತಿ. ಇವಾಗ ನಾನು ನನ್ನಾನೇ ಇಷ್ಟ ಅವ್ರನ್ನ, ನಾನ್ ನನ್ಗ ಅವ್ರ ಇಷ್ಟ, ನಾನ್ ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ, ಆಯ್ತಾ? ದರ್ಶನ್ನೇ ಹಾ, ನನ್ಗಿಷ್ಟ ದರ್ಶನ್, ಆಯ್ತಾ?
ಈ ಕಡೆ ಈ ಕಡೆ.
ಇವಾಗ ಹೋಗ್ಲೇಬೇಕು ಒಳಗೆ, ಮಾತಾಡ್ಲೇ ಬರ್ಲೇಬೇಕು,
ಓ, ನೀವೊಂದು ಯಾಕೆ ಬಿಡ್ತೀರಾ?
ಆಗ್ಬೇಕು ಅಂತ ನನ್ನ ಇಷ್ಟ ಕಾಯ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರನೇ ಪರಪ್ ನಗರಕ್ಕೆ ಹೋಗ್ ಬಂದೆ, ಇಲ್ಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.